ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ಅವರ ಭೇಟೆ. ಮಹಾರಾಷ್ಟ್ರದ ಜಲಾಶಯಗಳಿಂದ ಭಾರಿ ಪ್ರಮಾಣದ ನೀರು ಬರುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಗೆ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಹೆಚ್ಚಾಗುತ್ತಿದೆ. ಪರಿಣಾಮ ಕೂಡ ಯಡೂರ್, ಅಂಕಲಿ, ಮಾಂಜ್ರಿ ಸಾಕಷ್ಟು ಜನರಿಗೆ ಹಾನಿಯಾಗಿದೆ. ಆದ್ದರಿಂದ ಇಂದು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ಅವರ ನೇತೃತ್ವದಲ್ಲಿ ಜನರಿಗೆ ಭಾರಿ ಮಳೆಯಿಂದ ಆಗಿರುವ ಬೆಳೆ ಹಾನಿ, ಪ್ರವಾಹ ಪೀಡಿತ ಮನೆಗಳಿಗೆ ಹಾಗೂ ಪ್ರವಾಹದಿಂದ ಜನರಿಗೆ ಹಾನಿ ಆಗಿರುವುದನ್ನು ಸುಭಾಷ್ ಸಂಪಗಾವಿ ಅವರು ವೀಕ್ಷಿಸಿ, ನೀರಿನ ಮಟ್ಟ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪ್ರವಾಹ ಪೀಡಿತ ಸ್ಥಾನದಲ್ಲಿದ್ದ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ಜಾಗೃತ ಹಾಗೂ ಎಚ್ಚರಿಕೆಯ ಮಾತುಗಳನ್ನು ಹೇಳಿದರು. ಅದೇ ರೀತಿಯಾಗಿ ಭಾರಿ ಮಳೆಯಿಂದ ಪ್ರವಾಹ ಬಂದು ಜನರಿಗೆ ನಷ್ಟ ಹಾಗೂ ಹಾನಿ ಆಗಿರುವ ಸ್ಥಳಗಳಿಗೆ ಕೂಡ ಈ ವೇಳೆ ಭೇಟಿ ನೀಡಿ ಬೆಳೆ ಹಾನಿ ಆಗಿರುವ ಸ್ಥಳಗಳಿಗೆ ಸಮೀಕ್ಷೆ ಮಾಡಿ ಕೃಷಿಕರಿಗೆ ಪರಿಹಾರ ನೀಡುವ ಭರವಸೆ ನೀಡಿ ಪರಿಸ್ಥಿತಿಯನ್ನು ವಿಚಾರಿಸುವ ಕೆಲಸ ಸುಭಾಷ್ ಸಂಪಗಾವಿ ಅವರು ಮಾಡಿದರು. ಈ ವೇಳೆ ಕೃಷಿ ಇಲಾಖೆಯ ಅಧಿಕಾರಿಗಳು, ಚಿಕ್ಕೋಡಿ ತಹಶೀಲ್ದಾರ್ ಆದ ರಾಜೇಶ್ ಬುರ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
नाही, व्हिडिओ करून पाठवा मला.
ಅವನ ನಾ ಹೇಳತ್ತೀನಿ, ಅವ್ರಿಗೆ ಮಾತಾಡತ್ತೀನಿ ನಿಂದ. ನಮ್ಮ ಮನ್ಯಾಗ ನೀರು.